ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರು ವರ್ಷಗಳ ಬಳಿಕ ಟೀಮ್ ಇಂಡಿಯಾ ಆಟಗಾರನಿಗೆ ಸಿಕ್ತು ನೋಡಿ ವರ್ಷದ ಕ್ರಿಕೆಟಿಗ ಪ್ಲೇಯರ್. ಅಂದರೆ ಈ ಒಂದು ಸ್ಟಾರ್ ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು. ಅಂದರೆ ಮೊದಲಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ Rahul dravid ಅವರಿಗೆ I C C Men's Cricketer of the Year award ಸಿಕ್ಕಿತ್ತು. ಬಟ್ ಇದಾದ ಬಳಿಕ ಟೀಮ್ ಇಂಡಿಯಾದಲ್ಲಿ sachin tendulkar ಅವರಿಗೆ ಎರಡು ಸಾವಿರದ ಹತ್ತರಲ್ಲಿ ಈ ಒಂದು ಅವಾರ್ಡ್ ಸಿಕ್ಕರೆ, ಇನ್ನು ಕೊನೆಯದಾಗಿ ರವಿಚಂದ್ರನ್ ಅಶ್ವಿನ್ ಅವರಿಗೆ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ Virat kohli ಅವರು ಈ ಒಂದು ಅವಾರ್ಡ್ ಪಡೆದಿದ್ದರು. ಅಂದರೆ ನಮ್ಮ ಟೀಮ್ ಇಂಡಿಯಾ ಆಟಗಾರನಿಗೆ I C C Men's Cricketer of the Year award ಸಿಕ್ಕಿದ್ದು ಲಾಸ್ಟಲ್ಲಿ Virat kohli ಅವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಿಕ್ಕಿತ್ತು. ಬಟ್ ಇದೀಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ I C C Men's Cricketer of the Year award ನಮ್ಮ ಟೀಮ್ ಇಂಡಿಯಾ ಆಟಗಾರನಿಗೆ ಸಿಕ್ಕಿದೆ. ಯಾರಪ್ಪ ಅಂತಂದರೆ Jaspreet bumrah ಅವರಿಗೆ I C C Men's Cricketer of the Year award ಸಿಕ್ಕಿದೆ. ಬಟ್ ಇದು ಖುಷಿ ವಿಚಾರ ಅಂತ ಹೇಳ್ಬೋದು. ಬಟ್ ಬುಮ್ರಾ ಬಗ್ಗೆ ಹೇಳ್ಬೇಕಂದ್ರೆ ಇವರು ತಮ್ಮ ಯಾರ್ಕರ್ಗಳ ಮೂಲಕ ಅದ್ಭುತ ಸ್ಪೆಲ್ ಮಾಡಿದರು. ಹೀಗಾಗಿ ಇದನ್ನು ಹಿಂದಿನ ಟೆಸ್ಟ್ ಪಂದ್ಯದಲ್ಲಿ ಕೂಡ ಇವರು ಮಾಡಿದರು. ಇದು ಏನಪ್ಪ ಅಂದರೆ ಬುಮ್ರಾ ಅವರಿಗೆ I C C Men's Cricketer of the Year two thousand twenty four ಸಿಕ್ಕಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಹ.